ಅದು ಏನು ಟೆಕ್ನಿಕಲ್ ಸಮಸ್ಯೆ ಆತಂದ್ರೆ, ಬಸ್ ಸ್ಟ್ಯಾಂಡ್ ಕಟ್ಬೇಕಂದ್ರೆ ಅವ್ರಿಗೆ ಜಾಗದ ಉತ್ತಾರ ಬೇಕು. ಇಲ್ಲೇ ಜಾಗದ ಉತ್ತಾರ ಸಿಗಲಿಲ್ಲ. ಈಗಾದರೂ ಶಾಸಕರ ಹತ್ರ ಅನುದಾನ ಇರ್ತೈತಿ, ತಾಲೂಕ್ ಪಂಚಾಯತಿ ಅನುದಾನ ಈಗ ಐತಿ, ಜಿಲ್ಲಾ ಪಂಚಾಯತಿ ಅನುದಾನ ಐತಿ. ನೀವು ಉತ್ತಾರ ತಂದು ಕೊಟ್ರಂದ್ರೆ ಈ ನಿಮ್ಮ ಸಾಲಿದರಾಗಲಿ ಪಂಚಾಯತಿದಾಗಲಿ ಬಸ್ ಸ್ಟ್ಯಾಂಡ್ಗಂತ ನೀವು ಉತ್ತಾರ ತಂದು ಕೊಟ್ರೆ ತಕ್ಷಣ ಅವರು ಅದನ್ನು ಬಸ್ ಸ್ಟ್ಯಾಂಡಿಂದ ಅವರು ಶಾಸಕರು ಹಾಕಿ ಕೊಡ್ತಾರೆ. ಆಮೇಲೆ ಯಾವಾಗಲೂ ಅವರು ಅನೇಕ ಸಲ ಇಲ್ಲಿಂತ್ರ ಹಾಸ್ಟೆಲ್ ಬಗ್ಗೆ ಮಾತಾಡ್ಯಾರ. ಯಾಕಂದ್ರೆ ಇಡೀ ನಮ್ಮ ತಾಲೂಕಿನ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿ ಬರೋದು ಆದರ್ಶ ಕಾಲೇಜು, ನವೋದಯ ಆದರ್ಶ ಪ್ರೌಢಶಾಲೆ ಮತ್ತು ನವೋದಯಕ್ಕೆ ಅಗದಿ ನಮ್ಮ ಟಾಪ್ ಅಂತೇವೆ. ನಮ್ಮ ತಾಲೂಕಿನ ಒಂದು ಪ್ರತಿಭಾವಂತ ಮಕ್ಕಳನ್ನ ಇಲ್ಲಿ ಸೆಲೆಕ್ಟ್ ಆಗೋದು. ಇವು ಇಲ್ಲಿ ಹಾಸ್ಟೆಲ್ ಕೊಡ್ಬೇಕು, ಇಲ್ಲಿ ಹಾಸ್ಟೆಲ್ ಮಾಡ್ಬೇಕಂತ ಅವ್ರು ಸಾಕಷ್ಟು ಪ್ರಯತ್ನ ಮಾಡ್ಯಾರ. ಆಲೇ ಸಮಾಜ ಕಲ್ಯಾಣ ಇಲಾಖೆಂತ ಪ್ರಪೋಸಲ್ ಕಳ್ಸೈತಿ, ಬಿ ಸಿ ಎಮ್ ಇಲಾಖೆಂತ ಪ್ರಪೋಸಲ್ ಕಳ್ಸೈತಿ. ಒಂದು ಬಾಲಕಿಯರ ಹಾಸ್ಟೆಲು, ಒಂದು ಬಾಲಕರ ಇದ್ದಂಥ ಹಾಸ್ಟೆಲನ್ನು ಅಪ್ಗ್ರೇಡ್ ಮಾಡ್ಕೊಳಕ್ಕೂ ಅವ್ರು ಪ್ರಯತ್ನ ಮಾಡ್ಯಾರ. ಅದ್ರ ಜೊತೆಗೆ ಇಲ್ಲೇ ಈ ಕಾ ಪಿ ಯು ಸಿ ಕಾಲೇಜು ಪ್ರಾರಂಭ ಆದ ನಂತರ ಸತತವಾಗಿ ಡಿ ಡಿ ಅವ್ರ ಜೊತೆಗೆ, ಪ್ರಿನ್ಸಿಪಲ್ರ ಜೊತೆಗೆ ಮಾತಾಡಿಕೊಂಡು ಇಲ್ಲಿ ಏನೇನು ಮೂಲ ಸೌಕರ್ಯ ಬೇಕು, ಏನೇನು ಅವಕಾಶಗಳು ಬೇಕು, ಅದ್ರ ಬಗ್ಗೆ ಅವರು ಪ್ರಾಮಾಣಿಕವಾಗಿ ಶಾಸಕರು ಭಾಳಷ್ಟು ಶಿಕ್ಷಣದ ಬಗ್ಗೆ ಒತ್ತು ಕೊಟ್ಟು ಮಾತಾಡ್ಯಾರ. ನಾನು ಎಲ್ಲ ಇರ್ತಕ್ಕಂಥ ಇಲ್ಲಿ ಎಸ್ ಡಿ ಎಮ್ ಸಿ ಇರ್ಬೋದು, ಪ್ರಾಚಾರ್ಯರು ಇರ್ಬೋದು, ಎಲ್ಲರಿಗೆ ಮನವಿ ಮಾಡ್ತೇನೆ. ಈಗ ಅವ್ರಿಗೆ ಒಂದು ಕೆಳಗಿಲಿಂದ ಫೈಲ್ ತಂದು ರೆಡಿ ಮಾಡಿ ಅವರು ಶಾಸಕರ ಟೇಬಲ್ಗೆ ಇಟ್ಟರೆ ಅವ್ರು ಅವರು ಇಮಿಡಿಯೇಟ್ ಮಾಡ್ಸಕ್ಕೆ ಸಾಧ್ಯ ಐತಿ. ಅವ್ರು ಇಲ್ಲಿಂತ್ರ ಉತ್ತಾರ ಮಾಡಿಸಿ ಇಲ್ಲಿ ಜಾಗ ಹುಡುಕಿ ಮತ್ತು ಇದು, ಯಾಕಂದ್ರೆ ಅಷ್ಟು ಟೈಮ್ ಇರೋದಿಲ್ಲ ಅವ್ರು. ಇಡೀ ಕ್ಷೇತ್ರದ ದೊಡ್ಡ ಕ್ಷೇತ್ರ ಶ್ರೇಷ್ಠ. ಅಟ್ಲೀಸ್ಟ್ ನೀವು ಇದ್ದಂಥ ಇಲ್ಲಿ ಇರ್ತಕ್ಕಂಥ ಪ್ರಾಚಾರ್ಯರ ಜವಾಬ್ದಾರಿ ಹೆಚ್ಚಿರುತ್ತೆ, ಹೆಡ್ ಮಾಸ್ಟರ್ ಜವಾಬ್ದಾರಿ, ಇಲ್ಲಿರ್ತಕ್ಕಂಥ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಸದಸ್ಯರ ಜವಾಬ್ದಾರಿ ಇರ್ತೈತಿ, ಲೋಕಲ್ ಪಂಚಾಯತಿ ಅಧ್ಯಕ್ಷರು ನೀವು ಪತಿಯವರು ಇಲ್ಲಿ ಅದಾರ ಇಬ್ರಾಹಿಂ ಸಾಬ್ರು.